ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್ ಮೈಸೂರಿನ ಉದಯಗಿರಿಯಲ್ಲಿ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ಸಂಬಂಧ ಈಗ ಮತ್ತೆ ಐದು ಆರೋಪಿಗಳ ಬಂಧನವಾಗಿರುವಂಥದ್ದು. ಗಲಭೆ ಪ್ರಕರಣದ ಆರೋಪಿಗಳ ಸಂಖ್ಯೆ ಹದಿಮೂರಕ್ಕೆ ಏರಿಕೆಯಾಗಿರುವಂಥದ್ದು. ಸಿಸಿಟಿವಿ ದೃಶ್ಯವನ್ನ ಆಧರಿಸಿ ಆರೋಪಿಗಳನ್ನ ಬಂಧಿಸಲಾಗಿರುವಂಥದ್ದು. ಸಿಸಿಬಿ ಕಲ್ಲು ತೂರಿದ ಕಿಡಿಗೇಡಿಗಳು, ಕಿಡಿಗೇಡಿಗಳ ಬಂಧನಕ್ಕೆ ಈಗ ಖಾಕಿ ತಲಾಶನ್ನ ತೆಗೆದುಕೊಳ್ಳಲಾಗ್ತಾ ಇದೆ. ಉದಯಗಿರಿ ಪೊಲೀಸ್ ಠಾಣೆಯಲ್ಲಿ ಸದ್ಯ ಪ್ರಕರಣ ದಾಖಲಾಗಿರುವಂಥದ್ದು. ಎಸ್ ಮೈಸೂರಿನ ಉದಯಗಿರಿಯಲ್ಲಿ ಈ ಒಂದು ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ಸಂಬಂಧ ಈಗ ಮತ್ತೆ ಐದು ಆರೋಪಿಗಳ ಬಂಧನವಾಗಿರುವಂಥದ್ದು. ಗಲಭೆ ಪ್ರಕರಣದ ಆರೋಪಿಗಳ ಸಂಖ್ಯೆ ಈಗ ಸದ್ಯ ಹದಿಮೂರಕ್ಕೆ ಏರಿಕೆಯಾಗಿರುವಂಥದ್ದು. ಸಿಸಿಟಿವಿ ದೃಶ್ಯವನ್ನ ಆಧರಿಸಿ ಆರೋಪಿಗಳನ್ನ ಈಗ ಬಂಧಿಸಿರುವಂಥದ್ದು. ಕಲ್ಲು ತೂರಿದ ಕಿಡಿಗೇಡಿಗಳ ಬಂಧನಕ್ಕೆ ಈಗ ಖಾಕಿ ಪಡೆ ತಲಾಶನ್ನ ತೆಗೆದುಕೊಳ್ಳಲಾಗ್ತಾ ಇದೆ. ಉದಯಗಿರಿ ಪೊಲೀಸ್ ಠಾಣೆಯಲ್ಲಿ ಸದ್ಯ ಪ್ರಕರಣ ದಾಖಲಾಗಿರುವಂಥದ್ದು. ಎಸ್ ಮೈಸೂರಿನ ಉದಯಗಿರಿಯಲ್ಲಿ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ಸಂಬಂಧ ಈಗ ಮತ್ತೆ ಐದು ಆರೋಪಿಗಳನ್ನ ಬಂಧಿಸಲಾಗಿರುವಂಥದ್ದು. ಗಲಭೆ ಪ್ರಕರಣದ ಆರೋಪಿಗಳ ಸಂಖ್ಯೆ ಈಗ ಹದಿಮೂರಕ್ಕೆ ಏರಿಕೆಯಾಗಿರುವಂಥದ್ದು. ಸಿಸಿಟಿವಿ ದೃಶ್ಯವನ್ನ ಆಧರಿಸಿ ಆರೋಪಿಗಳನ್ನ ಸಿಸಿಬಿ ಬಂಧಿಸಿರುವಂಥದ್ದು. ಕಲ್ಲು ತೂರಿದ ಕಿಡಿಗೇಡಿಗಳ ಬಂಧನಕ್ಕೆ ಖಾಕಿ ಪಡೆ ತಲಾಶನ್ನ ತೆಗೆದುಕೊಳ್ಳಲಾಗ್ತಾ ಇದೆ. ಉದಯಗಿರಿ ಪೊಲೀಸ್ ಠಾಣೆಯಲ್ಲಿ ಸದ್ಯ ಪ್ರಕರಣ ದಾಖಲಾಗಿರುವಂಥದ್ದು. ಎಸ್ ಮೈಸೂರಿನ ಉದಯಗಿರಿಯಲ್ಲಿ ಕಲ್ಲು ತೂರಾಟ ಪ್ರಕರಣ ಪ್ರಕರಣ ಸಂಬಂಧ ಮತ್ತೆ ಐದು ಆರೋಪಿಗಳು ಬಂಧನವಾಗಿರುವಂಥದ್ದು. ಆರೋಪಿಗಳ ಸಂಖ್ಯೆ ಈಗ ಸದ್ಯಕ್ಕೆ ಹದಿಮೂರಕ್ಕೆ ಏರಿಕೆಯಾಗಿರುವಂಥದ್ದು. ಸಿಸಿಟಿವಿ ದೃಶ್ಯವನ್ನ ಆಧರಿಸಿ ಆರೋಪಿಗಳನ್ನ ಸಿಸಿಬಿ ಪೊಲೀಸರು ಬಂಧಿಸಿರುವಂಥದ್ದು. ಉದಯಗಿರಿ ಪೊಲೀಸ್ ಠಾಣೆಯಲ್ಲಿ ಸದ್ಯ ಪ್ರಕರಣ ದಾಖಲಾಗಿರುವಂಥದ್ದು. ಕಿಡಿಗೇಡಿಗಳ ಬಂಧನಕ್ಕೆ ಖಾಕಿ ತಲಾಶನ್ನ ತೆಗೆದುಕೊಳ್ಳಲಾಗ್ತಾ ಇದೆ. ಬೆಂಗಳೂರು, ಮಂಡ್ಯ ಬಳಿಕ ಈಗ ಮೈಸೂರಿನಲ್ಲೂ ಕೂಡ ಕಲ್ಲು ತೂರಾಟ ಆರಂಭವಾಗಿತ್ತು. ಉದಯಗಿರಿ ಪೊಲೀಸ್ ಠಾಣೆ ಹಾಗೂ ಪೊಲೀಸರ ಮೇಲೆ ಕಲ್ಲನ್ನ ಕಿಡಿಗೇಡಿಗಳು ತೂರಿದ್ರು. ಮುಸ್ಲಿಂ ಸಮುದಾಯದ ಬಗ್ಗೆ ಅವಹೇಳನಕಾರಿ ಪೋಸ್ಟ್ ಅನ್ನ ಹಂಚಿಕೊಳ್ಳಲಾಗಿತ್ತು. ತ್ರೀ ಇಡಿಯಟ್ಸ್ ಶೀರ್ಷಿಕೆ ನೀಡಿ ಅವಹೇಳನಕಾರಿ ಪೋಸ್ಟ್ ಅನ್ನ ಹಾಕಲಾಗಿತ್ತು. ಸದ್ಯ ಮೂವತ್ತೆರಡು ವರ್ಷದ ಕಲ್ಯಾಣಗಿರಿಯ ಸುರೇಶ್ನನ್ನ ಬಂಧಿಸಲಾಗಿತ್ತು. ಇನ್ನು ಉದಯಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂತದ್ದು. ಕಲ್ಲು ತೂರಿದ ಕಿಡಿಗೇಡಿಗಳಿಗಾಗಿ ಪೊಲೀಸರು ಬಲೆಯನ್ನ ಬೀಸಿದ್ರು. ಈಗ ಮತ್ತೆ ಐದು ಆರೋಪಿಗಳ ಬಂಧನವಾಗಿರುವಂತದ್ದು. ಸಿಸಿಟಿವಿ ದೃಶ್ಯಾವಳಿಯನ್ನ ಆಧರಿಸಿ ಶೋಧ ಕಾರ್ಯವನ್ನ ಪೊಲೀಸರು ನಡೆಸ್ತಾ ಇರುವಂತದ್ದು.
ಬನ್ನಿ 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 ಬನ್ನಿ.
एक जने को बहुत ख़राब गैस की गोली लग को बेहोश हो गए, बहुत ही ख़राब सीरियस गैस फायरिंग में पेट को मार पड़ को बेहोश हो को है एक भाई।
ಎಸ್, ಮೈಸೂರಿನ ಉದಯಗಿರಿಯಲ್ಲಿ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೆ ಐದು ಆರೋಪಿಗಳ ಬಂಧನವಾಗಿರುವಂತದ್ದು. ಸದ್ಯ ಈ ಒಂದು ಗಲಭೆ ಪ್ರಕರಣದ ಆರೋಪಿಗಳ ಸಂಖ್ಯೆ ಹದಿಮೂರಕ್ಕೆ ಏರಿಕೆಯಾಗಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ. ಎಸ್ ನರಸಿಂಹಮೂರ್ತಿ, ಈಗ ನೋಡ್ತಾ ಇದ್ವಿ, ಇನ್ನು ಮೈಸೂರಿನ ಉದಯಗಿರಿಯಲ್ಲಿ ಕಲ್ಲು ತೂರಾಟ ಪ್ರಕರಣವಾಗಿತ್ತು. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಸಿಸಿಬಿ ಅಧಿಕಾರಿಗಳು, ಸಿಸಿಬಿ ಪೊಲೀಸರು ಐದು ಆರೋಪಿಗಳನ್ನ ಬಂಧಿಸಿದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಈ ಒಂದು ಪ್ರಕರಣ ಇಡೀ ರಾಜ್ಯಾದ್ಯಂತ ಸುದ್ದಿಯನ್ನ ಮಾಡಿತ್ತು. ಜೊತೆಗೆ ಕಲ್ಲು ತೂರಾಟ, ಅದು ಠಾಣೆ ಮೇಲೆಯೇ ಕಲ್ಲು ತೂರ ತೂರಾಟ ನಡೆಸಿದಂತ ಕಿಡಿಗೇಡಿಗಳಿಗೆ ಒಂದು ರೀತಿಯಾಗಿ ಅವರನ್ನ ಬಂಧಿಸಬೇಕು, ಕ್ರಮವನ್ನ ಕೈಗೊಳ್ಳಬೇಕು. ಯಾಕಂದ್ರೆ ಕಾನೂನಿನ ಮೇಲೆ ಮತ್ತೆ ಆ ಪೊಲೀಸರ ಮೇಲೆ ಭಯ ಇಲ್ಲ ಅನ್ನೋದಾದ್ರೆ ಅವ್ರು ಯಾವ ರೀತಿಯ ಸಿದ್ಧಾಂತದಲ್ಲಿ ಬದುಕ್ತಾ ಇದ್ದಾರೆ ಅಂತ ಒಂದು ರೀತಿಯಾಗಿ ವ್ಯಾಪಕ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಅದಾದ ಬಳಿಕ ಈಗ ಠಾಣೆ ಮೇಲೆ ಕಲ್ಲು ತೂರಿದ್ದ ಕಿಡಿಗೇಡಿಗಳನ್ನ ಈಗಾಗಲೇ ಅಂದ್ರೆ ಒಟ್ಟಾರೆ ಹದಿಮೂರು ಜನರನ್ನ ಬಂಧಿಸ ಬಂಧಿಸಿರುವಂತದ್ದು. ಈಗಾಗಲೇ ಕೆ ಆರ್ ಆಸ್ಪತ್ರೆಯಲ್ಲಿ ಅವರಿಗೆ ವೈದ್ಯಕೀಯ ಪರೀಕ್ಷೆಯು ಸಹ ಮುಗ್ದಿರುವಂತದ್ದು. ವೈದ್ಯಕೀಯ ಪರೀಕ್ಷೆಯ ನಂತರ ಅವರಿಗೆ ನ್ಯಾಯಾಲಯಕ್ಕೆ ಜಡ್ಜ್ ಮುಂದೆ ಹಾಜರುಪಡಿಸುವಂತ ಪ್ರಕ್ರಿಯೆಯನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸುವಂತ ಪ್ರಕ್ರಿಯೆ ಈಗಾಗಲೇ ನಡೀತಾ ಇರುವಂತದ್ದು.
ಓಕೆ.
ನಿನ್ನೆ ಆ ಈ ಸಂಬಂಧ ಅಂದ್ರೆ ಏನ್ ಈ ಕಲ್ಲು ಉದಯಗಿರಿ ಠಾಣೆ ಮೇಲೆ ಕಲ್ಲು ತೂರಾಟ ಮತ್ತೆ ಪೊಲೀಸರ ಮೇಲೆ ಅಲ್ಲೇ ಆರೋಪ ಸಂಬಂಧಪಟ್ಟಂತೆ ಸುಮಾರು ಎಂಟು ಮಂದಿಯನ್ನ ಬಂಧಿಸಿದ್ರು. ಅದಾದ ಬಳಿಕ ಮತ್ತೆ ಐದು ಜನರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು. ಒಟ್ಟಾರೆ ಹದಿಮೂರು ಜನರ ಬಂಧಿತರ ಸಂಖ್ಯೆ ಈಗ ಹದಿಮೂರು ಕೇರಿದೆ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಯಾಕೆಂದ್ರೆ ಆ ಡಿ ಸಿ ಪಿ ಅವರ ಕಾರು ಚಲಿಸ್ತಾ ಇರ್ತದೆ ಆ ಒಂದು ಗಲಭೆಯಾದ ಪ್ರಕರಣದ ಅಂದ್ರೆ ಆ ಸಂದರ್ಭದಲ್ಲಿ ಡಿ ಸಿ ಪಿ ಅವರ ಕಾರಿಗೆ ನೇರವಾಗಿ ಕಲ್ಲನ್ನ ಬೀಸ್ತಾರೆ ಕಿಡಿಗೇಡಿಗಳು. ಕಲ್ಲು ಬೀಸಿದಂತ ರಭಸಕ್ಕೆ ಈ ಅವರ ಹಿಂದಿನ ಏನು ಕಾರಿನ ಗ್ಲಾಸ್ ಇದೆ ಅದು ಸಂಪೂರ್ಣ ಜಖಂ ಆಗ್ತದೆ. ಮತ್ತೆ ಅವರ ಆ ಈ ಬಲಭಾಗ ಮತ್ತೆ ಮೇಲ್ಭಾಗಕ್ಕೆ ಸಾಕಷ್ಟು ಕಾರಿಗೆ ಡ್ಯಾಮೇಜ್ ಆಗ್ತದೆ. ಏನಾದ್ರೂ ಅಲ್ಲಿ ಅಚಾತುರ್ಯಾಗಿ ಅವರಿಗೆ ಸಮಸ್ಯೆ ಆಗಿದ್ರೆ ಯಾವೆಲ್ಲ ಗಂಭೀರ ಸಮಸ್ಯೆಗಳನ್ನ ಸಹ ಎದುರಿಸಬೇಕಾಗಿತ್ತು ಈ ಆರೋಪಿಗಳು ಅನ್ನೋದನ್ನು ಸಹ ಸಾರ್ವಜನಿಕರು ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ಒಟ್ಟಾರೆ ಇದಕ್ಕೂ ಮುಂಚೆ ಈ ಪ್ರಕರಣ ಏನು ಅನ್ನೋದಾದ್ರೆ ದೆಹಲಿಯಲ್ಲಿ ಎಲೆಕ್ಷನ್ ಆಗ್ತದೆ. ದೆಹಲಿಯಲ್ಲಿ ಎಲೆಕ್ಷನ್ ಆದ ತಕ್ಷಣ ಬಿಜೆಪಿ ಅಧಿಕಾರಕ್ಕೆ ಬರ್ತದೆ. ಅಧಿಕಾರಕ್ಕೆ ಬಂದ ನಂತರ ಅಂದ್ರೆ ಬಿಜೆಪಿ ಪ್ರಚಂಡ ಗೆಲುವನ್ನ ಸಾಧಿಸುತ್ತೆ. ಅದಾದ ಬಳಿಕ ಮೈಸೂರಿನ ಉದಯಗಿರಿ ನಿವಾಸಿಯಾಗಿರುವಂತಹ ಸುರೇಶ್ ಎಂಬಾತ ಒಂದು ಪೋಸ್ಟ್ ಅನ್ನ ಹಾಕ್ತಾನೆ. ಅದು ತ್ರೀ ಇಡಿಯಟ್ಸ್ ಅನ್ನೋ ಒಂದು ಪೋಸ್ಟ್ ಅನ್ನ ಸಹ ಹಾಕ್ತಾರೆ ಶೀರ್ಷಿಕೆ ಅಡಿಯಲ್ಲಿ. ಅಲ್ಲಿ ಆ ಅವರು ಅಂದ್ರೆ ಅವರ ಮೈ ಮೇಲೆ ಬಟ್ಟೆಗಳಿರೋದಿಲ್ಲ. ಆ ಬ ಮೈ ಮೇಲೆ ಇರುವಂತಹ ಅಂದ್ರೆ ಬಟ್ಟೆಗಳಿಲ್ಲದೆ ಇರುವಂತಹ ಒಂದು ಪೋಸ್ಟರ್ ನಲ್ಲಿ ಅರೇಬಿಕ್ ಪದಗಳನ್ನ ಬಳಸಿರ್ತಾರೆ. ಅಂದ್ರೆ ಉರ್ದುವಿನಲ್ಲಿರುವಂತಹ ಪದಗಳನ್ನ ಬಳಸಿರೋದ್ರಿಂದ ಈ ಒಂದು ಪೋಸ್ಟ್ ಈ ಈ ಮಟ್ಟಕ್ಕೆ ಕಿಡಿಯನ್ನ ಒತ್ತಿರುವಂತ ಒತ್ತಿಸಿರುವಂತದ್ದು. ಅಂದ್ರೆ ನಮ್ಮ ದೇವರಿಗೆ ಅವಮಾನ ಮಾಡಿದ್ದಾರೆ, ನಮ್ಮ ಭಾಷೆಗೆ ಅವಮಾನ ಮಾಡಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಕಿಡಿ ಒತ್ತಿರುವಂತದ್ದು. ಅದಾದ ಬಳಿಕ ಮೌಲ್ವಿ ಅಂದ್ರೆ ಮೌಲ್ವಿ ಮತ್ತೆ ಈಗಾಗಲೇ ಆತ ಆ ಎಸ್ ಡಿ ಪಿ ಐ ಕಾರ್ಯಕರ್ತ ಅಂತಾನೆ ಈಗಾಗಲೇ ತಿಳಿದು ಬಂದಿರುವಂತದ್ದು. ಆತ ಪ್ರಚೋದನಕಾರಿ ಆ, ಭಾಷಣವನ್ನ ಮಾಡ್ತಾನೆ.
ಓಕೆ
ಅಂದ್ರೆ ತಮ್ಮ ಸಮುದಾಯದವರನ್ನೆಲ್ಲ ಕೂರಿಸ್ಕೊಂಡು ಒಂದ್ ಕಡೆ ಆ ಪ್ರಚೋದನಕಾರಿ ಭಾಷಣವನ್ನ ಮಾಡಿ ಆ ಸುರೇಶನನ್ನ ಅಂದ್ರೆ ಈ ಆ ತುಂಬಾ ಕೀಳು ಮಟ್ಟದಲ್ಲಿ ಬೈತಾರೆ, ಸುರೇಶನನ್ನ ಬಂಧಿಸಬೇಕು, ಇಂಥವ್ರು ಎಷ್ಟೇ ಜನ ಹುಟ್ಟಿದ್ರು ನಾವು ಸಮರ್ಥರಿದ್ವಿ, ಹೋರಾಟಕ್ಕಿದ್ದೀವಿ ಅಂತ ಒಂದು ರೀತಿಯಾಗಿ ದ್ವೇಷದ ಆ ಪ್ರಚೋದನಕಾರಿ ಧರ್ಮಾತೀತವಾದಂತ ಒಂದು ರಾಜಕಾರಣ ಭಾಷಣವನ್ನ ಮಾಡ್ತಾರೆ.
ಹ್ಮ್
ಭಾಷಣ ಆದ ನಂತರ ಯುವಕರು ಉದ್ರಿಕ್ತರಾಗ್ತಾರೆ. ಉದ್ರಿಕ್ತರಾಗಿ ಅಲ್ಲಿಂದ ಕಲ್ಲು ತೂರಾಟವನ್ನ ನಡೆಸುವಂತ ಅಷ್ಟು ದೃಶ್ಯಾವಳಿಗಳನ್ನು ಸಹ ಈಗಾಗಲೇ ನಾವು ಜನರಿಗೆ ತೋರಿಸಿರುವಂತದ್ದು. ಅಂದ್ರೆ ನೇರವಾಗಿ ಕಲ್ಲನ್ನ ತೂರ್ತಾ ಇರ್ತಾರೆ. ಇಲ್ಲಿ ಪ್ರಶ್ನೆ ಮೂಡುವಂತದ್ದು, ಈಗಾಗಲೇ ಆ ಒಂದು ಗಲಭೆ ಆಗೋದಿಕ್ಕೆ ಅಲ್ಲಿ ಎಲ್ಲಾ ರೀತಿಯಾದಂತಹ ಸಿದ್ಧತೆ ಆಗಿತ್ತಾ ಅನ್ನೋದು ಸಹ ಪೊಲೀಸರಿಗೆ ಈಗ ತಲೆನೋವಾಗಿರುವಂತದ್ದು. ಯಾಕೆಂದ್ರೆ ಈ ಮುಂಚೆನೆ ಗಲಾಟೆ ಆಗುತ್ತೆ ಅನ್ನೋ ಕಾರಣಕ್ಕೆ ಕಲ್ಲುಗಳನ್ನ ಸಂಗ್ರಹ ಮಾಡ್ಕೊಂಡಿದ್ರ, ಅಥವಾ ಸಂಗ್ರಹ ಮಾಡಿದ್ದ ಕಲ್ಲುಗಳಿಂದ ಅಂದ್ರೆ ಅಲ್ಲಿ ಅಲ್ಲಿ ಸಿಕ್ತಂತ ಕಲ್ಲುಗಳಿಂದ ತೂರಿದ್ರ, ಇದನ್ನು ಸಹ ತನಿಖೆ ಮಾಡ್ಸ್ ಮಾಡ್ಬೇಕಾಗ್ತದೆ.
ಓಕೆ ಹ್ಮ್
ಈ ನಿಟ್ಟಿನಲ್ಲೇ ಈಗಾಗಲೇ ಹದಿಮೂರು ಆರೋಪಿಗಳನ್ನ ಅಂದ್ರೆ ಸಿಸಿಟಿವಿ ಆದ ಆಧಾರದ ಮೇಲೆ ಅಲ್ಲಲ್ಲಿ ಏನು ಪೊಲೀಸರು ಅಳವಡಿಸಿರುವಂತಹ ಸಿಸಿಟಿವಿ ಮತ್ತೆ ಆ ಖಾಸಗಿ ಮನೆಗಳು ಏನಿದ್ದಾವೆ ಅವರು ಮನೆ ಮಾಲೀಕರು ಕೊಟ್ಟಂತಹ ದೃಶ್ಯಾವಳಿಗಳು ಎಲ್ಲವನ್ನೂ ಸಹ ಪರಿಶೀಲನೆ ಮಾಡಿ ಒಂದು ರೀತಿಯಾಗಿ ಜಾಲಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಜಾಲಾಡಿ ಆ ಹದಿಮೂರು ಆರೋಪಿಗಳನ್ನ ಈಗಾಗಲೇ ಪ್ರಕರಣ ಸಂಬಂಧ ಆ ಈಗಾಗಲೇ ಬಂದ್ ಬಂಧನ ಮಾಡಿರುವಂತದ್ದು. ಆದ್ರೆ ಆ ಧರ್ಮಾತೀತವಾಗಿ ಅಂದ್ರೆ ಆ ಒಂದು ಧರ್ಮದ ರಾಜಕ ಭಾಷಣವನ್ನ ಮಾಡಿದ್ದಂತಹ ಮತ್ತೆ ಮೌಲ್ವಿ ಏನಿದ್ದಾರೆ ಆ ಮೌಲ್ವಿಯನ್ನ ಬಂಧಿಸುವಲ್ಲಿ ಈಗಾಗಲೇ ಆ ಪೊಲೀಸರು ಕಾರ್ಯಾಚರಣೆಯನ್ನ ನಡೆಸ್ತಾ ಇರುವಂತದ್ದು.
ಹ್ಮ್
ಮತ್ತೆ ಈಗಾಗಲೇ ಆತನಿಗಾಗಿ ಶೋಧ ಆ ಶೋಧ ಕಾರ್ಯ ನಡೀತಾ ಇದೆ, ತಲಾಶ್ ಮಾಡ್ತಾ ಇದ್ದಾರೆ ಎಲ್ಲಾ ಕಡೆ. ಆ ಆತ ಈಗ ಪರಾರಿಯಾಗಿದ್ದಾನೆ ಅನ್ನೋ ಒಂದು ಮಾಹಿತಿ ಸಿಕ್ಕಿರುವಂತದ್ದು. ಈ ಆತನನ್ನು ಬಂಧಿಸ್ ಬಂಧಿಸಿದರೆ ಯಾವ ಯಾವೆಲ್ಲ ಸಮ ಏನ್ ಆ ಪ್ರಕರಣದ ಒಂದು ರೀತಿಯಾಗಿ ಹೇಗೆ ನಡೀತು ಅನ್ನೋದು ಒಂದು ಸ್ಪಷ್ಟ ಚಿತ್ರಣ ಸಿಗ ಸಿಗಲಿದೆ.
ಓಕೆ
ಯಾಕಂದ್ರೆ ಆತ ಭಾಷಣ ಮಾಡಿದ ನಂತರವೇ ಈ ಒಂದು ಅಲ್ಲಿ ಘಟನೆ ಆಗಿರುತ್ತೆ. ಈ ಘಟನೆ ಆದ ನಂತರವೇ ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಿರುವಂತದ್ದು ಮತ್ತೆ ಪೊಲೀಸರ ಮೇಲೆ ಉದ್ರಿಕ್ತರ ಗುಂಪು ಆ ದಾಳಿಯನ್ನ ನಡೆಸಿರುವಂತದ್ದು. ಯಾಕಂದ್ರೆ ಏಳರಿಂದ ಹನ್ನೊಂದು ಜನ ಪೊಲೀಸರಿಗೆ ಗಾಯವಾಗಿದೆ ಅನ್ನೋ ಒಂದು ಮಾಹಿತಿ ಸಿಕ್ಕಿರುವಂತದ್ದು. ಇದೆಲ್ಲವನ್ನು ಸಹ ಎಡಿಜಿಪಿ ಆಗಿರುವಂತ ಹಿತೇಂದ್ರ ಅವರು ಹೇಳ್ತಾ ಇದ್ರು. ಅಂದ್ರೆ ಆ ಆ ಒಂದು ವ್ಯಾಪ್ತಿಯಲ್ಲಿ ಉದಯಗಿರಿ ಠಾಣೆ ವ್ಯಾಪ್ತಿಯಲ್ಲಿ ಒಬ್ಬ ಸುರೇಶನನ್ನ ಬಂದ್ ಬಂಧಿಸಿದ ಬಳಿಕ ಆತನನ್ನ ಬೇಗ ಬಿಟ್ಟು ಬಿಡ್ತಾರೆ ಅನ್ನೋ ಒಂದು ಕಾರಣಕ್ಕೆ ಕಲ್ಲು ತೂರಾಟ ಆಗಿದೆ ಅಂತ ಎಡಿಜಿಪಿ ಹಿತೇಶ್ ಅವರು ಹೇಳ್ತಾ ಇದ್ರು. ಈ ನಿಟ್ಟಿನಲ್ಲಿ ಆದ್ರೆ ಸಾರ್ವಜನಿಕರ ಪ್ರಶ್ನೆ ಏನು ಅನ್ನೋದಾದ್ರೆ, ಒಬ್ಬೊಬ್ಬರ ಠಾಣೆ ಮೇಲೇನೆ ಅವರು ಕಲ್ಲು ತೂರಾಟವನ್ನ ನಡೆಸ್ತಾರೆ, ಪೊಲೀಸರ ಮೇಲೇನೆ ಕಲ್ಲೆಸೀತಾರೆ ಅಂದ್ರೆ ಕಾನೂನು ಸುವ್ಯವಸ್ಥೆ ಎಲ್ಲಿಗೆ ನಿಂತಿದೆ, ಪೊಲೀಸರ ಮೇಲೆ ಭಯ ಅನ್ನೋದು ಎಷ್ಟರ ಮಟ್ಟಿಗಿದೆ ಅನ್ನೋದು ಈಗ ಸಾರ್ವಜನಿಕರು ಸಹ ಪ್ರಶ್ನೆಯನ್ನ ಮಾಡ್ತಾ ಇದ್ರು.
ಓಕೆ ಹೌದು. ಹ್ಮ್
ಇವ ಈ ನಿಟ್ಟಿನಲ್ಲಿ ಈಗಾಗ್ಲೇ ಪ್ರಕರಣವನ್ನು ಸಹ ಸಿಸಿಬಿ ಅವರಿಗೆ ವಹಿಸಲಾಗಿತ್ತು. ಸಿಸಿಬಿ ಅವರು ತಕ್ಷಣ ಕಾರ್ಯೋನ್ಮುಖರಾಗಿ ಎಲ್ಲೆಡೆ ಶೋಧ ಕಾರ್ಯವನ್ನ ನಡೆಸಿ ಸಿಸಿಟಿವಿ ದೃಶ್ಯಾವಳಿಗಳ ಆಧರಿಸಿ ಅಲ್ಲಿರುವಂತಹ ಏನು ಆರೋಪಿಗಳು ಅಂತ ಏನಿದ್ದಾರೆ ಅವರೆಲ್ಲರನ್ನು ಸಹ, ಅಂದ್ರೆ ಈಗ ಹದಿಮೂರು ಜನನ ಬಂಧನವಾಗಿದೆ, ಆ ಮೌಲ್ವಿಯನ್ನು ಸಹ ಬಂಧಿಸುವ ಬಂಧಿಸುವ ಸಾಧ್ಯತೆ ಇದೆ. ಜೊತೆಗೆ ಇನ್ನು ಯಾರ್ಯಾರು ಭಾಗಿಯಾಗಿದ್ರು ಕಿಡಿಗೇಡಿಗಳು ಅವರೆಲ್ಲರನ್ನು ಸಹ ಬಂಧಿಸಿ ಜೈಲ್ಗಟ್ಟುವಂತ ಕೆಲಸವನ್ನ ಸಹ ಮೈಸೂರು ಪೊಲೀಸರು ಮಾಡ್ತಾ ಇದ್ದಾರೆ ಅಂತಾನೆ ಹೇಳಲಾಗ್ತಾ ಇರುವಂತದ್ದು ಅಮಿತ್.
ಎಸ್, ಧನ್ಯವಾದಗಳು ನರಸಿಂಹಮೂರ್ತಿ ತಮ್ಮೆಲ್ಲ ಡೀಟೇಲ್ಸ್ಗಳಿಗಾಗಿ. ಎಸ್, ನೋಡ್ತಾ ಇದ್ವಿ ಮೈಸೂರಿನ ಉದಯಗಿರಿಯಲ್ಲಿ ಕಲ್ಲು ತೂರಾಟವಾಗಿರುವಂತದ್ದು. ಏನು ಪ್ರಕರಣ ಸಂಬಂಧ ಮತ್ತೆ ಐದು ಆರೋಪಿಗಳ ಬಂಧನವಾಗಿರುವಂತದ್ದು. ಗಲಭೆ ಪ್ರಕರಣದ ಆರೋಪಿಗಳ ಸಂಖ್ಯೆ ಹದಿಮೂರಕ್ಕೆ ಏರಿಕೆಯಾಗಿದೆ. ಸಿಸಿಟಿವಿ ದೃಶ್ಯವನ್ನ ಆಧರಿಸಿ ಆರೋಪಿಗಳನ್ನ ಬಂಧಿಸಲಾಗಿದೆ. ಸಿಸಿಬಿ ಏನು ಕಲ್ಲು ತೂರಿದ ಕಿಡಿಗೇಡಿಗಳ ಬಂಧನಕ್ಕೆ ಈಗ ಖಾಕಿ ತಲಾಶನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಉದಯಗಿರಿ ಪೊಲೀಸ್ ಠಾಣೆಯಲ್ಲಿ ಸದ್ಯ ಪ್ರಕರಣ ದಾಖಲಾಗಿರುವಂತದ್ದು.
उसके वास्ते जब तक उसे सज़ा नहीं मिलती, कानून में कड़ी से कड़ी सज़ा नहीं मिलती।
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್, ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. ತರ್ಟಿ ಡೇಸಿಂದ ಫಾರ್ಟಿ ಫೈವ್ ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ one and half hour teaching ಮಾಡ್ತೀವಿ, ನೈಂಟಿ ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, ಸಿ ಇ ಟಿಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ ನಲ್ವತ್ತೈದು ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, ನಲ್ವತ್ತೈದು ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.